ಊಟ ಹೇಗಿತ್ತು?
ಬೊಂಬಾಟಾಗೈತೆ. ಅದು ಆಫೀಸಿಂದ ಹೊಟ್ಟೆ ಬಂದಿದೆ. ಒಳ್ಳೆ ರುಚಿ ರುಚಿ ಊಟ ಮಾಡಕತ್ತಿ ನಿಜ. Full happy happy.
ತುಪ್ಪ ಹಿತ್ತಲ ಅವರೆಕಾಯಿ ಪಲ್ಯ.
ಬೊಂಬಾಟ್.
ನಮ್ಮ ಸ್ವಾಮಿಗಳು ಇವತ್ತು ಆಫೀಸಿಂದ ಲೇಟಾಗಿ ಬರ್ತಿದ್ದಾರೆ. ನೈಟ್ ಊಟಕ್ಕೆ ಇವತ್ತು ಕುಕ್ಕಿಂಗ್ ನಾವೇ ಮಾಡಬೇಕಾಗುತ್ತೆ. ಏನು ಮಾಡೋಣ ಅಂತಂದರೆ, ಫ್ರಿಜ್ಜಲ್ಲಿ ನೋಡೋಣ ಏನೈತೆ ಐಟಮ್ ಅಂತೇಳಿ. ಚಪಾತಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಆದರೆ ಫ್ರಿಜ್ಜಲ್ಲಿ ಏನಿದೆ ಐಟಮು ನೋಡಿ ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ತೀನಿ. ಹಿತ್ತಲ ಅವರೆಕಾಯಿ ಅಂತ ಹೇಳ್ತೀವಿ. ಅವರೆಕಾಯ ಬೇರೆ, ಹಿತ್ತಲ ಅವರೆಕಾಯಿ. ಇವನ್ನ ಹಿತ್ತಲ ಅವರೆಕಾಯಿ ಅಂತ ಹೇಳ್ತೀವಿ. ಹಿತ್ತಲ ಅವರೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ. ನಾನು ಅಡುಗೆ ಮಾಡ್ದಲೆ, ಕುಕ್ಕಿಂಗ್ ಮಾಡ್ದಲೆ ತುಂಬ ದಿನ ಆಯಿತು. ಮಾಡ್ತಾಯಿದ್ದೆ, ಆದರೆ ಸ್ವಲ್ಪ ದಿನ ಬಿಟ್ಟಿದ್ದೀನಿ. ಈಗ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ ಹೇಗೆ ಬರುತ್ತೆ. ಬನ್ನಿ, ಹಿತ್ತಲ ಅವರೆಕಾಯಿ ಪಲ್ಯ ಚಪಾತಿ ಮಾಡೋಣ. ನಮ್ಮ ಸ್ವಾಮಿಗಳು ಬರೋಷ್ಟೊತ್ತಿಗೆ ಅವ್ರಿಗೆಲ್ಲ ಒಂದು ಪ್ರಿಪೇರ್ ಮಾಡಿ ಊಟ ರೆಡಿ ಮಾಡೋಣ. ಈಗ ನಾನು ಮಾಡ್ತಿರೋದು ಬ್ಯಾಚುಲರ್ಸ್ ಶೈಲಿಯ, ನಾವು ಬ್ಯಾಚುಲರ್ ಆಗಿದ್ದಾಗ ಮಾಡ್ತಿರೋ ರೀತಿಯೇ ಮಾಡಿ ತೋರಿಸ್ತೀನಿ ನಾನು. ಈಗ ಯಾಕೆ ಅಂತಂದರೆ ಬ್ಯಾಚುಲರ್ ರೂಮ್ನಲ್ಲಿ ಕೆಲವೊಂದು ಐಟಮ್ ಇರುತ್ತೆ, ಕೆಲವೊಂದು ಐಟಮ್ ಇರಲ್ಲ ಪದಾರ್ಥಗಳು. ಈಗ ಕಾಯಿ ತುರಿನೇ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು. ನಾವು ಬ್ಯಾಚುಲರ್ ಆದಾಗ ಏನೂ ಇರ್ತಿರ್ಲಿಲ್ಲ. ಹಾಗೆ ಏನೋ ಇರ್ತಕ್ಕಂಥ ಇರೋ ಐಟಮ್ಗಳನ್ನೇ ಹಾಕ್ಯಂದು ನಾವು ಈ ಅಡುಗೆ ಮಾಡ್ಕೊಂಡು ತಿಂತಿದ್ವಿ. ಅದೇ ಥರ ನಾನು ತೋರಿಸ್ತೀನಿ ನಾನು. ಈಗ ನಾನು ತೆಂಗಿನಕಾಯಿ ಐತೆ, ಹಂಗಾಗಿ ತೆಂಗಿನಕಾಯಿ ತಂದಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಒಂದು 4 ಹಸಿರು ಮೆಣಸಿನಕಾಯಿಗಳನ್ನು ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಇದಕ್ಕೆ ಜೀರಿಗೆ, ಒಂದು ಸ್ವಲ್ಪ ಸ್ವಲ್ಪ ಅರಿಶಿಣದ ಪುಡಿ, ಏನು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ರೆಡಿ ಮಾಡಿಕೊಂಡು ಮಿಕ್ಸಿಲಿ ತರಿ ತರಿಯಾಗಿ ರುಬ್ಕೋಬೇಕು. ಏನು ಮಾಡಬೇಕು? ತರಿ ತರಿಯಾಗಿ ರುಬ್ಬಬೇಕು. ರುಬ್ಕೋಬೇಕು. ತೊಳೆದಂಥ ಹಿತ್ತಲವರೆಕಾಯಿ ಇವುಗಳನ್ನು ಈ ಥರ ಏನು ಬಿಡಿಸ್ಕೊಳ್ಬೇಕು. ಈ ಥರ ತುದಿ ಮತ್ತು ಬಡ್ಡೆ, ಇದನ್ನು ಸೋಸುವಿಕೆ ಅಂತ ಹೇಳ್ತಾರೆ ಹಳ್ಳಿ ಕಡೆ. ಜವಳಿಕಾಯಿ ಏನು ಪಲ್ಯ ಮಾಡ್ಬೇಕಾದ್ರೆ ಸೋಸ್ತಾರಲ್ಲ, ಅದೇ ಥರ ಇದನ್ನು ತಿಳ್ಕೊಂಡ್ರೆ.
ಈಗ ಒಂದು ಕಡೆ ಹಿತ್ತಲವರೆಕಾಯಿ ಹೆಚ್ಚಿಟ್ಕೊಂಡಾಯ್ತು, ಇನ್ನೊಂದು ಕಡೆ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಾಯ್ತು, 4 ಮೆಣಸಿನ್ಕಾಯಿ ಆಯಿತು. ಎಲ್ಲ 2 ಚಮಚ, 3 ಚಮಚ, 3 ಟೀ ಸ್ಪೂನಷ್ಟು, 2 ಟೀ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕಬೇಕು ಅಂತಾರೆ. ಆದರೆ ಬ್ಯಾಚುಲರ್ಸು ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕಬೇಕು. ಯಾವುದೇ ಅಳತೆ ಇಲ್ಲ, ಯಾವುದೇ ಪ್ರಮಾಣವಿಲ್ಲ. ನಿಮಗೆ ತಿಳಿದಷ್ಟು ಅಡುಗೆ ಎಣ್ಣೆಯನ್ನು ಪ್ಯಾನಲ್ಲಿ ಹಾಕಿ 1 ಟೇಬಲ್ ಸ್ಪೂನ್ ಬೇಡ, ನಿಮಗೆ ತಿಳಿದಷ್ಟು ಸಾಸಿವೆಯನ್ನು ಹಾಕಿ ನಿಧಾನಗತಿಯಲ್ಲಿ ಉರಿತಿರಲಿ ಸ್ಟವ್. ಸ್ವಲ್ಪ ಕರಿಬೇವಿನ ಸೊಪ್ಪು,
ಯಾರು ಮಾಡಕ್ ಸಾಧ್ಯ ಆಗಲ್ಲ.
2 ಹಸಿರು ಮೆಣಸಿನ್ಕಾಯಿ. ಆದ ನಂತರ ಈರುಳ್ಳಿಯನ್ನು ಹಾಕಬೇಕು. ಸ್ವಲ್ಪ ಘಮ ಬರೋವರೆಗೂ ಅಲ್ಲಾಡಿಸಬೇಕು. ಹಾಕೊಳ್ಳೋಣ. ಈ ಥರ ಈರುಳ್ಳಿ ಸ್ವಲ್ಪ ಮಾಗಿದ ನಂತರ ನಾವೇನು ಹೆಚ್ಚಿಟ್ಟಂಥ ಹಿತ್ತಲವರೆಕಾಯಿಗಳನ್ನು ಹಾಕಿ, ಆಗಲೇ ಮಾಡಿಟ್ಟಂಥ ಇದೇನು ಮಿಶ್ರಣ ಐತಲ್ಲ, ಒಂದು ಮಸಾಲೆ ಮಿಶ್ರಣ, ಇದನ್ನು ಹಾಕಿಕೊಳ್ಳಬೇಕು. ಕಪ್ಪು ನೀರು ಹಾಕಿ ಇದನ್ನು 5 ನಿಮಿಷಗಳ ಕಾಲ ಸಣ್ಣದಾದ ಉರಿಯಲ್ಲಿ ಬೇಯಿಸಬೇಕು. ಇನ್ನು 5 ನಿಮಿಷ.
A few moments later.
ಹಿತ್ತಲವರೆಕಾಯಿ ಪಲ್ಯ ರೆಡಿಯಾಗಿತ್ತು. ನಮ್ಮ ಸ್ವಾಮಿಗಳು ಬಂದು ಈಗ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಚಪಾತಿ ಉರಿತಿದ್ದಾರೆ. ಪಲ್ಯ ಹೇಗೆ ಬಂದಿತ್ತೆ ಅಂತೇಳಿ ಊಟ ಮಾಡ್ಬೇಕಾದ್ರೆ ಅವ್ರನ್ನ ಕೇಳಿ ಹೇಳೋಣ.
ಏನೋ ಬ್ಯಾಚುಲರ್ಸ್ ಅಂತಿದ್ರು, ಅದು ಯಾವಾಗ ಇವ್ರು ಬ್ಯಾಚುಲರ್ಸ್ ಆದರೂ ನಂಗಂತೂ ಗೊತ್ತಿಲ್ಲ, ಸ್ವಲ್ಪ ಕೇಳಿಸ್ಕೊಂಡೆ.
ನಾವು ಬ್ಯಾಚುಲರ್ ಏನು ಗೊತ್ತಾ, ಅವಾಗ ಬ್ಯಾಚುಲರ್ ಇದ್ದಾಗ ಊಟಕ್ಕೆ ಮಾಡ್ಕೊತಿದ್ನಲ್ಲ, ಅವಾಗ ಈ ಥರ ಅಡುಗೆ ವಿಡಿಯೋಗಳನ್ನ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು, ಮಾಡೋಕ್ಕಾಗಲಿಲ್ಲ.
ಹಾಂ. ಹ್ಞೂ. ಓ, ಅದಕ್ಕೆ ಇವಾಗ ನೆನಪಾಗಿದೆ.
ಈಗ ಬ್ಯಾಚುಲರ್ ಸ್ಟೈಲ್ ನಿನ್ನ ಜೊತೆಗಿದ್ದರೆ ಫ್ಯಾಮಿಲಿ ಸ್ಟೈಲ್ ರೆಸಿಪಿಗಳು, ನಾವೇ ಒಬ್ಬನೇ ಮಾಡಿದರೆ ಅಂತಂದರೆ ಬ್ಯಾಚುಲರ್ ಸ್ಟೈಲ್ ರೆಸಿಪಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಏನು ಮಾಡಬೇಡಿ, ಬಂದು ಮುದ್ದೆ ಮಾಡ್ತೀನಿ ಅಂತ ಹೇಳಿದ್ದೆ ಅವರು.
ಕೆಲವು ಐಟಮ್ ಇರ್ತವೆ, ಕೆಲವು ಐಟಮ್ ಇರಲ್ಲ. ಹೆಣ್ಮಕ್ಳು ಅಂತಂದರೆ ಎಲ್ಲವೂ ಬೇಕು ಐಟಮ್, ಇಲ್ಲಾಂದ್ರೆ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಆದರೆ ಬ್ಯಾಚುಲರ್ಗಳು ಹಂಗಲ್ಲ, ಆಯ್ತು ಬಡಿತಾ ಇರ್ತಾರೆ, ಏನಿದ್ರೇನು ಏನಿಲ್ಲದ್ರೇನು. ಈಗ ಚಪಾತಿ ಮಾಡೋಕ್ಕೆ ಹೆಣ್ಮಕ್ಳುಗಳು ಎಣ್ಣೆ ಬೇಕು ಅಂತ ಹೇಳ್ತಾರೆ. ಬ್ಯಾಚುಲರ್ಸ್ಗಳು ಎಣ್ಣೆನೇ ಬೇಡ, ಅವರು ಯೂಸ್ ಮಾಡೋದೇ ಬೇರೆ ಎಣ್ಣೆ. ಹಂಗಂತ ನಾವು ಯೂಸ್ ಮಾಡಲ್ಲ. ನೀರು ಹಾಕ್ಯಂಡು ಕಲಿಸ್ಬಿಡ್ತಾರೆ.
ಆ ಎಣ್ಣೆ ಚಪಾತಿಗೆ ಹಾಕ್ರಿ, ಬರ್ತೈತಿ ಚಪಾತಿ.
ನಾವು ಯಾವ ಎಣ್ಣೆನೂ ಹಾಕ್ತಿರ್ಲಿಲ್ಲ,
ಕೈ.
ಬರೀ ನೀರು ಹಾಕಿ ಕಲಸಿ ಚಪಾತಿ ರೆಡಿ ಮಾಡ್ತಿದ್ವಿ. ಜೇನ ದನಿಯೋಳೆ ನೀರ ಕಣ್ಣೋಳೆ ಸೊಬಗ ನೀ ತುಂಬಿರೆ ಚಪಾತಿ ಉಜ್ಜೋಳೆ
ಕೇಳಿಸ್ಕೊಂಡಿಲ್ಲ, ನನ್ ಕಿವೆ ಹೋಗ್ತೈತೆ.
ಚಪಾತಿ ಉಜ್ಜೋಳೆ ಪಲ್ಯ ರೆಡಿ ಓಳೆ ಊಟ ತಿನ್ಬೇಕು ಬೇಗನೆ.
ಒಬ್ಳೇ ತಿಂತೀರ? ನಮ್ಗೆ ಉಜ್ಜಕ್ ಆಗಲ್ಲ ನೀವು ಹಂಗ್ ಮಾಡಿದ್ರೆ.
ಇದು ಇದು ಹೆಣ್ಮಕ್ಳು ಉಜ್ಜಕ್ಕಾಗಲ್ಲ, ನಾವು ಗಂಡು ಮಕ್ಳು ಹಂಗಲ್ಲ, ನೆಲ ಸಿಕ್ಕರೆ ನೆಲದ ಮೇಲೆನೆ
ಇದು ಚಪಾತಿ. ಅಪ್ಪ ಅದನ್ನ ತಿನ್ನಲ್ಲ.
ಲಟ್ಟಂತಿದ್ರೆ ಸಾಕು.
ಅದೇ ಉಜ್ಕೊಂತೈತಿ.
ಕಲ್ಲು ಕಲ್ಲು ಇತ್ತು ಅಂತಂದರೆ ಕಲ್ಲು ಒರೆಸ್ಕೊಂಡ್ರೆ ಅದ್ರ ಮೇಲೆ ತಿಕ್ತಾರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅಯ್ಯಯ್ಯೋ, ಇವ್ರು ದುಂಡಕ್ಕೆ ಬರಬೇಕು, ಚಪಾತಿ ಅಂತಂದ್ರೆ ರೌಂಡಿಗೆ ಇರಬೇಕು, ಇಲ್ಲ ಅಂತಂದ್ರೆ ಚಪಾತಿ ಅಲ್ಲ ಅಂತ ಹೇಳ್ತಾರೆ.
ತೆಗೀರಿ.
ನಮಗೆ ಹಂಗಲ್ಲ, ಯಾವ ಶೇಪ್ ಇದ್ರೇನು ಚಪಾತಿ ಹೊಟ್ಟೆಗೆ ಹೋಗೋದು ಅಷ್ಟೇ.
ಚಪಾತಿ ಮಡ್ಸಕ್ ಬರಲ್ಲ.
ಹೊಟ್ಟೆಗೆ ಒಳಗೆ ಹೋಗ್ಬೇಕು, ಹೊಟ್ಟೆ ತುಂಬಬೇಕು, ಅಷ್ಟೇ ಬೇಕಾಗಿರೋದು. ಯಾವ ಆಕಾರ ಇದ್ರೇನು, ರೌಂಡ್ ಆಕಾರ ಇದ್ದರೆ ಹೊಟ್ಟೆ ತುಂಬುತ್ತೆ, ನಾ ಹೆಂಗೆ ಬೇಕಾಗಿದ್ರೆ ಹೊಟ್ಟೆ ತುಂಬಲ್ವಾ? ಅದರಲ್ಲೇ ತುಂಬ ತುಂಬುತ್ತೆ. ಇದೇನೋ ಹೆಣ್ಮಕ್ಳದ್ದು ಫ್ಯಾಮಿಲಿ ಗಾದೆ ಪ್ರಾಬ್ಲಮು.
ಹೊರ ನೋಟ ಚೆನ್ನಾಗಿದ್ರೇನೆ. ಯಾರಾದ್ರೂ ಹೋಟ್ಲಿಗೆ ಹೋಗ್ಬಿಟ್ಟು ಹೊರಗಡೆ ಚೆನ್ನಾಗೇ ಇರಲ್ಲ ಅಂತ ಹೋಟ್ಲಿಗೆ ಹೋಗೋದೇ ಇಲ್ಲ ಯಾರು.
ಅದು ಹೋಟ್ಲು, ಇದು ಮನೆ.
ಎಲ್ಲ ಕಡೆನೂ ಒಂದೇ.
ಏ ಬಿಡ.
ನಾಯಕಿ ನೀನು, ನಂಗೂ ನಿಂಗೂ ನಾಳೆ ಕಲ್ಯಾಣ.
ನನ್ನ ನಾಯಕ ನೀನು, ತನನಂ ತನನಂ
ತನನಂ ತನನಂ.
ತನನಂ ತನನಂ ಎನಲು ಮನಸ್ಸು ನೀನೇ.
ಒಂದು ಕಡೆ ಪಲ್ಯ ರೆಡಿ ಆಯಿತು.
ಚಪಾತಿ
ನಮ್ಮ ಸ್ವಾಮಿಗಳು ಚಪಾತಿ ರೆಡಿ ಮಾಡಿದ್ದಾರೆ.
ನೋಡಿ, ಫಟಾಫಟ್ ಅಂತ ಎಷ್ಟು ಬೇಗ ಎಷ್ಟು ಚಪಾತಿ ಮಾಡಿದ್ದೀನಿ ನೋಡಿ.
ಗೊತ್ತಾಯಿತು, ಸುಮ್ಮನೆ ಡೌ ಮಾಡ್ಬೇಡ. ನೋಡಿ ಪಲ್ಯ ಎಷ್ಟು ಚೆನ್ನಾಗಾಗಿದೆ, ಇದ್ರ ಟೇಸ್ಟ್ ಹೇಗೈತೆ ಅಂತೇಳಿ ನಮ್ಮ ಸ್ವಾಮಿಗಳು ಹೇಳ್ತಾರೆ, ನೋಡೋಣ. ಏನಂತೀರಿ ಸ್ವಾಮಿಗಳೇ?
ಸವಿಯಲು ಸಿದ್ಧ.
ಚಪಾತಿ ಮಾಡಿ ಎಷ್ಟು ಬಿಲ್ಡಪ್ ಕೊಡ್ತಾರೆ ಈ ಬಂದು.
ಪಾಪ ನನ್ನ ಗಂಡ ಎಷ್ಟು ಇಷ್ಟಪಟ್ಟು ಪಲ್ಯ ಮಾಡಿದ್ದಾರೆ.
ದೇವಿ ಥರ ಎಲ್ಲ ಮಾತಾಡಬಾರ್ದು, ಹೆಣ್ಮಕ್ಳಾಗಿ ಹೇಗಿರ್ಬೇಕು ಹಾಗಿರ್ಬೇಕು ನೀವು, ಅರ್ಥ ಆಯ್ತಾ?
ಇದು ಒಂದು ಕಾಲ ಇದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ
ನೀವು ಹೆಣ್ಮಕ್ಳು ಹೇಗಿರಬೇಕು ಹಾಗಿರ್ಬೇಕು, ಗೊತ್ತಾಯ್ತಾ? ನಾವು ಅಡುಗೆ ಮಾಡ್ತೀವಿ ಅಂತೇಳಿ ಹೊರಗಡೆ ಎಲ್ಲ ಹೇಳ್ಕೊಂಡು ತಿರುಗಬಾರ್ದು ನೀವು.
ಕಂದ, ನಿಜವಾಗ್ಲೂ.
ಆಹಾ, ತುಪ್ಪ, ಹಿತ್ತಲ ಅವರೆಕಾಯಿ ಪಲ್ಯ ಮೊದಲನೇ
ಬೊಂಬಾಟ್.
ಬ್ಯಾಚುಲರ್ಸ್ ಹಿತ್ತಲ ಅವರೆಕಾಯಿ ಪಲ್ಯ.
ಪಾಸ್, 100ಕ್ಕೆ 100 ಪಾಸ್.
ಆಹಾ, ಸೂಪರ್ ಆಗಿದೆ. ಉಪ್ಪು ಕಡಿಮೆ ಆಯಿತು ಅಂತ ಅನ್ಕೊಂಡಿದ್ದೆ, ಇಲ್ಲ, ಸೂಪರ್ ಆಗಿದೆ.
ಪರ್ಫೆಕ್ಟ್. ಸ್ಪೈಸಿಯಾಗಿ ಈ ಚಳಿಗೆ ಸಖತ್ತಾಗಿ ಮಾಡಿದ್ದಾರೆ.
ಆಹಾ
ಇನ್ಮೇಲಿಂದ ನಮ್ಮನೆ ಭಟ್ ಅಡುಗೆ cook ನಮ್ಮ ಯಜಮಾನ್ರು. ನನಗೆ ರಜೆ ಸಿಕ್ತು, ವಾವ್.
ಆಹಾ, ಸೂಪರ್. ಆಹಾ, ಈ ಚಳಿಗೆ ಖಾರ ಖಾರವಾಗಿ ಸೂಪರ್ ಆಗಿದೆ. ಆಹಾ, ಸ್ವಲ್ಪ ಖಾರ ಐತೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.